ಯಾದಗಿರಿ ಜಿಲ್ಲಾಧ್ಯಕ್ಷರಾದ ಶಂಕರ್ ಶಾಸ್ತ್ರಿ ಹತ್ರ ಮಾತಾಡ್ತಾರೆ.
ಜಿಲ್ಲಾಧ್ಯಕ್ಷರಾದಂಥ ಶಂಕರ್ ಶಾಸ್ತ್ರಿ, ನಾವು ಬುಡಗ ಜಂಗಮ ಸಮಾಜದ್ದು. ನಮ್ಗೆ ಏನಾಗಿದೆ ಅಂದರೆ ಸ್ವಾತಂತ್ರ್ಯ ಸಿಕ್ಕರೇ ಸಿಗ್ಲಾರ್ದಂಗೆ ಆಗ್ಯದ. ಬ್ರಿಟಿಷರ ಕಾಲದಾಗ ಇದ್ದಂಗೆ ಆಗಿದೆ ನಮ್ಮ ಪರಿಸ್ಥಿತಿ. ಬ್ರಿಟಿಷರು ಅಲ್ಲೇನು ಅವಾಗೇನು ನಡೆಸಿರ, ಆಳ್ವಿಕೆ ನಡೆಸಿರಲ್ಲ. ಈ ಸ್ವಾತಂತ್ರ್ಯ ಬಂದು ಇಷ್ಟು ವರ್ಷ ಆದ್ರನ್ನ ನಮ್ಗೆ ಬ್ರಿಟಿಷರ ಕೈಯಾಗ ದುಡ್ದಂಗೆ ಅದ ಇದು. ಆದರೆ ನಮ್ಗೆ ಬ್ಯಾಟೆ ಆಡೋದು ಬಂದ್ ಮಾಡಿದರು, ಮತ್ತು ಭಿಕ್ಷೆ ಬೇಡೋದು ಬಂದ್ ಮಾಡಿದರು, ಕೆಲವು ಕಾರ್ಯಕ್ರಮಗಳನ್ನ ಸಿಗ್ಲಾರ್ದಂಗೆ ಆದವು. ಇನ್ನು ಏನು ಮಾಡಿ ಜೀವನ ಮಾಡಬೇಕು, ಈ ಸರ್ಕಾರ ಕಡೆ ಸೌಲಭ್ಯ ಪಡ್ಕೋಬೇಕಂತ ಸ ಅದೊಂದಿಷ್ಟು ಒಂದು ಕಿರಿಕಿರಿ, ಜಾತಿ ಭೇದ ಅದೊಂದು ಕಿರಿಕಿರಿ. ಲಿಂಗಾಯತರೊಂದು ನಮ್ಗೆ ಕಿರಿಕಿರಿನೇ ಮಾಡ್ತಾರೆ, ಅವರಿಗೆ ಬೇಡ ಜಂಗಮದವರು, ನಾವು ಬುಡಗ ಜಂಗಮದವರು ಅಂತ ಕಿಸಿ ವಾದ ಮಾಡಿದರು. ಅದು ಒಂದು ಸ್ವಲ್ಪ ದಿವಸ ಕಾಡಿದ್ರು ಅವರು. ಆದರೆ ಇವಾಗ ನಮ್ಗೆ ಸ್ವಾತಂತ್ರ್ಯ ತಂದು ಕೊಟ್ಟಂಥ ಮಹಾತ್ಮ ಗಾಂಧಿ, ಮಹಾತ್ಮ ಗಾಂಧಿ ಪುಣ್ಯತಿಥಿ ಅಂತ ಇರ್ತದೆ ನಮ್ಮ ಭಾರತದಲ್ಲಿ. ಪುಣ್ಯತಿಥಿ, ಪುಣ್ಯ ಮಾಡಿದವರಿಗೆ ಪುಣ್ಯತಿಥಿ ಅಂತ ಅಂತಾರೆ ಅವ್ರು. ಆದರೆ ಈ ಕಾನೂನು ಪ್ರಕಾರ ಇದು ಗಾಂಧಿ ಜಯಂತಿ ಅಂತ ಅಂತಾರೆ. ಆದರೆ ಇವರು ಸ್ವಾತಂತ್ರ್ಯ ತಂದು ಕೊಟ್ಟವರು ಮಹಾತ್ಮ ಗಾಂಧಿ ಅವರು. ಮತ್ತು ನಮ್ಗೆ ಒಂದು ಸೌಲಭ್ಯಗಳನ್ನು ಕಲ್ಪಿಸಿ ನಮ್ಮ ಎಲ್ಲ ಜಾತಿಯವರಿಗೆ ಮತ್ತು ಕೆಲವು ಕೆಲವು ನಮ್ಮ ಹಕ್ಕುಗಳನ್ನು ಇಸ್ಕೊಟ್ಟಂಥ, ಓಟು ಹಕ್ಕುಗಳು ಇಸ್ಕೊಟ್ಟಂಥ ಬಾಬಾ ಸಾಹೇಬರು, ನೀತಿ ಪಾಠ ಹೇಳ್ತಕ್ಕಂಥ ಮತ್ತು ಬಸವಣ್ಣಪ್ಪನವರು ಜಾತಿ ಭೇದ ಲಿಂಗ ಭೇದ ಎಲ್ಲ ಬಿಟ್ಟು ಎಲ್ಲ ನಾವು ಮಾನವ ಧರ್ಮ ಒಂದೇ ಅಂತ ಕೇಸಿ ನೀತಿ ಪಾಠ ಹೇಳಿದಂಥವ್ರು ಬಸವಣ್ಣಪ್ಪನವರು. ಆದರೆ ಇಷ್ಟು ನಡವರ್ಕ ನಾವೇನು ಬುಡಗ ಜಂಗಮದವರು ಅಲೆಮಾರಿದವ್ರು ಏನಾದಾರಲ್ಲ, ಎಲ್ಲ ಅಲೆಮಾರಿದವರು, ಇವ್ರಿಗೆ ಯಾಕೆ ನ್ಯಾಯ ಸಿಗ್ಲಿಲ್ಲ ನಮ್ಗೆ? ನಾವೇನು ಪಾಪ ಮಾಡಿದ್ದೆವು ನಾವು? ಇವ್ರಿಗೇನು ನಾವು ದ್ರೋಹ ಮಾಡಿದಿರ್ಬೇಕು ನಾವು? ಆದರೆ ಭಾರತದಲ್ಲಿ ಹುಟ್ಟಿವೆ ನಾವು, ಇಲ್ಲ ಈ ಕಡೆ ಬೇರೆ ಕಡೆಗೆ ಹುಟ್ಟಿ ಬಂದಿವೆ ನಾವು. ಆದರೆ ಇಲ್ಲೇ ಉಂಡು ಇಲ್ಲೇ ಹುಟ್ಟು ಇಲ್ಲೇ ಬೆಳೆದು ಸಂಸ್ಕೃತಿಯನ್ನು ಉಳಿಸ್ಕೊಂತ ಬಂದಂಥ ನಮ್ಮ ಜನಾಂಗದವರು ಅಲೆಮಾರಿದವರು ಎಲ್ಲರ ಬಗ್ಗೆನ ಮಹಾಭಾರತ ರಾಮಾಯಣ ಹಿಡಿದು ಕೇಸಿ ಕೆಲವು ತೊಗಲುಗೊಂಬಿ ಮತ್ತು ಸುಡುಗಾಡು ಸಿದ್ಧ ಇಂಥವೆಲ್ಲ ಒಟ್ಟು ಅನೇಕ ಒಂದು ಪಾತ್ರಗಳು ಮಾಡ್ಕಂತ ಎಲ್ಲಿಂದ ಹನ್ನೆರಡನೇ ಶತಮಾನದಿಂದ ಅಂದರೆ ಎಂಟುನೂರು ವರ್ಷ ಚಿಲ್ಲರು ಅಲ್ಲಿಂದ ನಾವು ಸಂಸ್ಕೃತಿ ಉಳಿಸ್ಕೊಂಡು ಬಂದೀವಿ. ಆದರೆ ಯಾರಿಗೂ ಕೂಡ ಜಗಳ ಮಾಡಿಲ್ಲ, ಲಡಾಯಿ ಮಾಡಿಲ್ಲ, ಯುದ್ಧ ಮಾಡಿಲ್ಲ. ಇಂಥ ನಾವು ನಾವು ಮಾಮೂಲಿ ಮನುಷ್ಯರು. ನಾವು ಒಂದು ಎಪ್ಪ ಹಣ ಭಿಕ್ಷೆ ಬೇಡಿ ಜೀವನ ಸಾಗಿಸಂಥ ನಮ್ಮ ಅಲೆಮಾರಿದವರಿಗೆ ಒಂದು ಪರ್ಸೆಂಟೇಜ್ ಮೀಸಲಾತಿ ಕೊಡ್ಲಕ್ಕ ಇವರಿಗೆ ಕಳ್ಳು ಕರುಣೆ ಕಕ್ಲೂತಿ ಏನನ್ನ ಇದ್ದರೆ ಇಷ್ಟೊತ್ತಿಗೆಲ್ಲ ಮಾಡ್ತಾರೆ. ನಾವು ಈ ಫ್ರೀಡಮ್ ಪಾರ್ಕಿನಲ್ಲಿ ನಾವು ಒಂದು ಪ್ರತಿಭಟನೆ ಮಾಡಿದ್ದೇವೆ, ಎಲ್ಲ ಸಮಾಜದವರು ಬಂದು ಕೇಸಿ ಯಾರ್ಯಾರು ಕಾಯಕಗಳು ವೇಷ ಭೂಷಣಲೇಸಿ ಬಂದು ನಾವೆಷ್ಟು ಕೂಗಿರ ನಮ್ಮ ಕೂಗು ಯಾರೂ ಕೇಳಲ್ಲ. ಇದು ನ್ಯಾಯನ ಅನ್ಯಾಯನ? ನೀವೇ ಜನಗಳು ನೋಡಿದ ನೋಡ್ತಕ್ಕಂಥ ಈ ಯೂಟ್ಯೂಬ್ ನೋಡ್ತಕ್ಕಂಥವ್ರು ನೀವೇ ಗುರುತಿಸಬೇಕು, ನೀವೇ ಒಂದು ಆಶೀರ್ವಾದ ಮಾಡ್ಬೇಕು. ನಮ್ಗೆ ಯಾರಿಗೆ ಬೈಬೇಕೋ ನೀವೇ ಬೈರಿ, ಆದರೆ ಈ ರೀತಿ ನಮ್ಗೆ ಅನ್ಯಾಯ ಆಗಬಾರ್ದು. ದೇವರಂಬ ವಾಹನ ಒಂದಿಲ್ಲ ಒಂಥರ ನೋಡ್ತಾನೆ, ಆದ್ರೆ ನಮ್ಮ ಶ್ರಾಪ ಸಣ್ಣದಿರಲ್ಲ. ನಾವು ಭಿಕ್ಷೆ ಬೇಡಿ ಜೀವನ ಮಾಡೋಂಥವ್ರು ನಮ್ಮ ಶ್ರಾಪ ಹತ್ತಿದ್ರೆ ಈ ಕಾಂಗ್ರೆಸ್ ಸರ್ಕಾರ ಮುಂದೆ ಉದ್ಧಾರನ ಆಗೋದಿಲ್ಲ, ಮುಂದೆ ಬರೋದಿಲ್ಲ ಅಂತ ನಾನು ಹೇಳ್ತೀನಿ. ದಯವಿಟ್ಟು ಸಿದ್ದರಾಮಯ್ಯ ಅಣ್ಣವರೇ, ನಮ್ಗೆ ಒಂದು ಪರ್ಸೆಂಟೇಜ್ ಮೀಸಲಾತಿ ಕೊಟ್ಟು ನಿಮ್ಮ ವ್ಯಕ್ತಿತ್ವವನ್ನು ಉಳಿಸಿಕಂದ್ರೆ ನಮೂನ ಭಾಳ ಚಂದ ಆಗ್ತದ. ಮುಂದಿನ ದಿನದಾಗ ಓಟಿಗೆ ಬಂದ್ರೆ ನಾವು ಓಟ್ ಹಾಕ್ಲಿಕ್ಕೆ ಸಿದ್ಧ ಇರ್ತೀವಿ. ಆದರೆ ಇದು ನಮ್ಗೆ ಕೊಡಲಿಲ್ಲ, ಅನ್ಯಾಯ ಮಾಡಿದ್ವಿ ಅಂದರೆ ನಮ್ಮ ಉಸಿರೇ ಆಗ್ತದೆ ಗ್ಯಾರಂಟಿ, ಹೆಣ್ಣು ಗಂಡು ಎಲ್ಲ ಅಷ್ಟು ಮಂದಿ. ಯಾಕಂದ್ರೆ ವಿದ್ಯಾಭ್ಯಾಸ ಇಲ್ಲ, ಸೌಲಭ್ಯಗಳಿಲ್ಲ, ಆ ಬಲಾಢ್ಯದವ್ರು ಕೂಡ ಕುಸ್ತಿ ಬಿದ್ದಕ್ಕೆ ನಾವೊಂದು ಪರ್ಸೆಂಟ್ ಮೀಸಲಾತಿ ತಗೋಪಲೇ ಇಲ್ಲ. ಅದಕ್ಕಾಗಿ ದಯವಿಟ್ಟು ನಾವು ಎಷ್ಟು ಮಂದಿ ನಮ್ಗೆ ಸೌಲಭ್ಯ ಕೊಟ್ಟು ನಮ್ಗೆ ಸಹಕರಿಸಬೇಕಂತ ನಾನು ತುಂಬ ತುಂಬ ಕೋರ್ತೀವಿ. ಅದೇ ರೀತಿ ನಮ್ಗೆ ಇದು ಯೂಟ್ಯೂಬ್ ಚಾನಲ್ ಅಲೆಮಾರಿ ಕಲಾವೇದಿಕೆ ಚಾನಲು ಆ ಸ್ವತಂತ್ರ ನಮ್ಗೆ ದುಡಿಮೆ ಮಾಡ್ಕೊತ ಬಂದದ. ದಯವಿಟ್ಟು ಈಗ ಯಾವೇ ಟಿ ವಿದವರು, ಪೇಪರ್ದವರು, ಅಲೆಮಾರಿದವರು ಅಂದರೆ ಅಷ್ಟು ವಿನಾಕಾರ ಕೆಲವು ಪೇಪರ್ದಾಗ ಹಾಕೋದಲ್ಲ, ಟಿ ವಿದಾಗ ಹಾಕಲ್ಲ. ಟಿ ವಿ ಮಾಧ್ಯಮದವರು, ಪೇಪರ್ ಮಾಧ್ಯಮದವರು ಎಲ್ಲ ನೀವು ಒಂದು ನಮಗೊಂದು ಬೆನ್ನೆಲುಬಾಕೇಸಿ ಆಗಿನ ಕಾಲಕ್ಕೆ ದೇವತರ ಕಾಲದಾಗ ನಾರದ ಮುನಿ ಅಂತ ಕಿಸ ಅವರು ಪತ್ರಕರ್ತರು ಅವರು. ಆದರೆ ಇವಾಗ ಏನಿದ್ರಲ್ಲಿ ನೀವು ಟಿ ವಿ ಮಾಧ್ಯಮ, ಒಂದು ಪತ್ರಿಕಾ ಮಾಧ್ಯಮ, ಇವರೆಲ್ಲ ಮಂದಿ ನೀವು ನಾರದರಿದ್ದಂಗೆ, ಅಂದ್ರೆ ತಪ್ಪು ತಿಳಿಬಾರ್ದು. ಆದರೆ ಅದ್ರ ಬಗ್ಗೆ ನನ್ನ ಮೇಲೆ ಸಾಕ್ಷಿ ಆಧಾರ. ನಾನು ಕೆಲವು ಪುರಾಣಗಳು ಓದಿನಿ ನಾನು. ಹಂಗಾಕೇಸಿ ದಯವಿಟ್ಟು ನಾರದರಂದ್ರೆ ಗುರುಗಳವರು, ಇಡೀ ನಮ್ಮ ಜಗತ್ತ ದೇವಾನ ದೇವತರಿಗೆ ಗುರುಗಳು. ಅವರು ಸತ್ಯವನ್ನೇ ಹೇಳ್ಕೊಂತ ಹೋಗ್ಯಾರ. ಅವರು ಯಾರು ಹೆಚ್ಚಿಗೆ ಮತ್ತು ಗರ್ವಿಷ್ಠರೋ ಅವ್ರನ್ನ ಒಯ್ದು ಎಲ್ಲಿಗೆ ತರಬೇಕು ಅಲ್ಲಿ ತಂದಿಟ್ರ ಅವರು. ಅಂತ ಮಹಾತ್ಮರು ನೀವು ಗುರುಗಳಿದ್ದಂಗೆ. ದಯವಿಟ್ಟು ಪತ್ರಿಕಾ ಮಾಧ್ಯಮದವರು ಮತ್ತು ಟಿ ವಿ ಮಾಧ್ಯಮದವರು ನಮ್ಗೆ ಸಹಕರಿಸಬೇಕು. ನೀವು ಸಹಕರಿಸಿದಕ್ಕೇ ನಮ್ದು ಅಷ್ಟು ಸ್ವಲ್ಪ ಸ್ವಲ್ಪ ಹೊರಗೆ ಬಂದದ. ಈ ಅಲೆಮಾರಿದವ್ರು ಎಲ್ಲಿ ಏನು ಮಾಡ್ತಾರೆ ನಂಬೋದನ್ನ ನಮ್ಮ ಗುಡಿಸಲ್ದ ಬಂದು ನೀವು ಸಹಕರಿಸಿರಿ. ಧನ್ಯವಾದಗಳು ನಿಮ್ಗೆ. ಆದರೆ ಇದನ್ನ ಒಂದಿಷ್ಟು ನಮ್ಮದು ಎಲ್ಲವಷ್ಟು ನಮ್ಮ ಅಲೆಮಾರಿದು ಕಷ್ಟ ದುಃಖಗಳನ್ನು ತಂದು ಹೊರಗೆ ಜನಗಳ ಮುಂದೆ ಇಡ್ತಾರಂತ ನನ್ನ ಭರವಸೆ. ದಯವಿಟ್ಟು ಈ ಯೂಟ್ಯೂಬ್ ಚಾನಲ್ಕ ನೀವು ಎಷ್ಟು ಮಂದಿ ನೋಡ್ತಾರೋ ಅಷ್ಟು ಮಂದಿ ದಯವಿಟ್ಟು ನಮ್ಮ ಬುಡಗ ಜಂಗಮ ಸಮಾಜದಿಂದ ನಮ್ಮ ವಂದನೆಗಳು ಹೇಳುತ್ತಾ ಸಬ್ಸ್ಕ್ರೈಬ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ಅದಲ್ಲದೆ ಇವರಿಗೆ ಲೈಕ್ ಮಾಡಿರಿ. ನೀವು ಲೈಕ್ ಮಾಡೋದ್ರಿಂದ ಅವ್ರಿಗೆ ಒಂದಿಷ್ಟು ಲಾಭ ಉಂಟಾಗ್ತದೆ. ಮುಂದಿನ ದಿನದಾಗ ಅವರು ಇಂಥವೆಲ್ಲ ನಮ್ಮ ಅಲೆಮಾರಿದಾಗನ ಯೂಟ್ಯೂಬ್ ಚಾನಲ್ ಆಗಲಿ, ಒಂದು ಪತ್ರಿಕೆ ಮಾಧ್ಯಮ ಆಗಲಿ, ಮತ್ತು ಟಿ ವಿ ಮಾಧ್ಯಮ ಆಗಲಿ, ಅವ್ರು ಮಾಡಿಕಲಕ್ಕೆ ಸ್ವಲ್ಪ ಅನುಕೂಲ ಆಗ್ತಂತ ಹೇಳ್ತಾ ನಿಮ್ಮೆಲ್ಲ ನೋಡ್ತಕ್ಕಂಥ ಎಲ್ಲ ಮಂದಿ ಆಶೀರ್ವಾದ ಈ ಯೂಟ್ಯೂಬ್ ಚಾನಲ್ಗೆ ಇರ್ಬೇಕಂತ ಕಳಕಳಿಯಿಂದ ಮನವಿ ಮಾಡಿಕೊಳ್ತೀನಿ.